ಗುರು, ನಾನು ಇವತ್ತು ಬಂದಿದ್ದೀನಿ ಶ್ರೀರಾಮ್ ಆಟೋ ಮಾಲ್ಗೆ. ಸೊ ನಿಮ್ಗೆ ವೈಟ್ ಬೋರ್ಡ್ ಕಾರ್ ಬೇಕಾ, ಎಲ್ಲೋ ಬೋರ್ಡ್ ಕಾರ್ ಬೇಕಾ, ಅದನ್ನು ಸಿಗುತ್ತೆ. ಬಸ್ ಬೇಕಾ, ಅದನ್ನು ಸಿಗುತ್ತೆ. ಲಾರಿ ಬೇಕಾ, ಅದನ್ನು ಸಿಗುತ್ತೆ. ಟಾಟಾ ಏಸ್ ಬೇಕಾ, ಅದನ್ನು ಸಿಗುತ್ತೆ. ಮೂರ್ ಗಾಡಿ ಆಟೋ ಬೇಕಾ, ಅದನ್ನು ಸಿಗುತ್ತೆ. ಇಷ್ಟೆಲ್ಲ ಒಂದೇ ಜಾಗದಲ್ಲಿ ಸಿಗ್ತಾ ಇದೆ. ಅದು ಎಲ್ಲಿ ಅನ್ಕೊಂಡಿದ್ದೀರಾ? ಯಲಂಕದಲ್ಲಿ ಸಿಗ್ತಾ ಇದೆ. ಇದೇ ಹದಿಮೂರನೇ ತಾರೀಕು ಬಿಗ್ ಹರಾಜು ಮೇಳ ನಡೀತಾ ಇದೆ. ಎಲ್ಲರೂ ಕೂಡ ಭಾಗವಹಿಸಿ. ಇದೆ ಹದಿಮೂರನೇ ತಾರೀಕು ಡೇಟ್ ನ ಮೆನ್ಷನ್ ಮಾಡ್ಕೊಳ್ಳಿ. ಅಮೌಂಟ್ ತಗೊಂಡ್ ಬನ್ನಿ, ಗಾಡಿಗಳು ಯಾವ್ದು ಬೇಕೋ ತಗೊಂಡ್ ಹೋಯ್ತಾ ಇರಿ.
ನಮಸ್ತೆ ಎಲ್ರಿಗೂ. ನಾವು ಇವತ್ತಿದ್ದೀವಿ ಶ್ರೀರಾಮ್ ಆಟೋಮಾಲ್ ಇಂಡಿಯಾ ಲಿಮಿಟೆಡ್ ಯಲಂಕದಲ್ಲಿ. ಸೊ ವಾಹನಗಳ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ, ಬ ವೆಹಿಕಲ್ ವೈಸ್ ಹೋಗೋಣ. ಸೊ ನಿಮ್ಮ ಮುಂದೆ ನೋಡ್ಬೋದು, ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಒಂದು ಹ್ಯುಂಡೈ I ten ಇದೆ. ಸೊ ಇದು ಹದಿನಾಲ್ಕು ಮಾಡಲು, ಸೆಕೆಂಡ್ ಓನರ್ ಓಡ್ತಾ ಇರೋಂಥ ಗಾಡಿ, ಆಟೋಮೆಟಿಕ್ ವರ್ಷನ್ ಸರ್. ಯಾರು ಆಟೋಮೆಟಿಕ್ ಲೇಡೀಸ್ ಕಲಿಯುವಂಥವ್ರು ಇರ್ತೀರಾ ಅಥವಾ ಹೊಸ್ದಾಗಿ ಯಾರು ಕಲಿಬೇಕು ಅಂತ ಇದ್ದೀರಾ, ಅವ್ರು ತೊಗೊಬೋದು. ಕಮ್ಮಿ ಬಜೆಟಲ್ಲಿ ಸಿಗುತ್ತೆ sir. With two point five ಬಜೆಟಲ್ಲಿ fourteen ಮಾಡಲು ಸೆಕೆಂಡ್ ಓನರ್ ಗಾಡಿ ಕೊಡ್ತೀನಿ. ಆಟೋಮೆಟಿಕ್ ವೇರಿಯಂಟ್ ಸರ್ ಇದು. ಇದು ಅದರ್ ಸ್ಟೇಟಿಂದ ರೀ ನಂಬರ್ ಆಗಿರುವಂಥ ಗಾಡಿ sir. Migrate number, Karnataka already number ಬಂದಿದೆ. ಸೊ ಸೆಕೆಂಡ್ ಓನರ್ ಇದೆ, ಇನ್ಸೂರೆನ್ಸ್ ಮಾತ್ರ ಲ್ಯಾಪ್ಸು. ಎರಡು ಲಕ್ಷ ಐವತ್ತು ಸಾವಿರಕ್ಕೆ ಕ್ಲೋಸ್ ಮಾಡಿಕೊಡ್ತೀನಿ ಸರ್. ಹಾಗೆ ಬಂದರೆ ಇನ್ನೊಂದು ಹ್ಯುಂಡೈ I twenty ಸಹ ನೋಡ್ಬೋದು ನೀವು. ಬೆಂಗಳೂರು ಪಾಸಿಂಗ್ ಗಾಡಿ, ವಿತ್ ಸಿಂಗಲ್ ಓನರ್ ಇರುವಂಥ ಗಾಡಿ. ಸೊ ಗಾಡಿ ಎಲ್ಲ ತುಂಬ ಚೆನ್ನಾಗಿದೆ, ನೀಟ್ ಕಂಡೀಷನ್ ಇದೆ. ಸೊ ವೆಹಿಕಲ್ ಮೇಲೆ ನೀವು ಒಂದು ಸ್ಟಿಕ್ಕರ್ ನೋಡ್ಬೋದು. ಪ್ರತಿ ಆಕ್ಷನಲ್ಲೂ ನಾವು ಕ್ಯಾಟ್ಲಾಗ್ ಕೊಡ್ತೀವಿ ಸರ್. ಕಸ್ಟಮರ್ಗೆ ಒಂದು ಕ್ಯಾಟ್ಲಾಗ್, ವೆಹಿಕಲ್ ಯಾವ್ಯಾವ ಸೇಲ್ಗೆ ಅನ್ನೋದು ಇನ್ಫಾರ್ಮೇಷನ್ಗೋಸ್ಕರ ಈ ಥರ ಒಂದು ಕ್ಯಾಟ್ಲಾಗ್ ಇಶ್ಯೂ ಮಾಡ್ತೀವಿ. ಸೊ ಕ್ಯಾಟ್ಲಾಗ್ನಲ್ಲಿ ಒನ್ ಟೂ ತ್ರೀ ಜೀರೋ ಅಂತ ಈ ಥರ ನಾವು ಗಾಡಿಗಳ ಇನ್ಫಾರ್ಮೇಷನ್ ನಿಮ್ಗೆ ಇರುತ್ತೆ ಇಲ್ಲಿ. ಸೊ ಹಾಗೆ ನೋಡಿದ್ರೆ ಆ ಸ್ಟಿಕ್ಕರ್ ವೈಸ್ ಗಾಡಿ ಇರುತ್ತೆ. ಈಗ ಸೆವೆಂಟೀನ್ ಅಂತ ಇದೆ, ಸೆವೆಂಟೀನ್ ಡೀಟೇಲ್ಸ್ ತೆಗೆದ್ರೆ ಇದರಲ್ಲಿ ಮೆನ್ಷನ್ ಆಗಿರುತ್ತೆ ಸರ್. ನೋಡಿ, ಈಗ seventeen sticker, two thousand twenty two ಮಾಡಲು Hyundai I twenty sports variant. ಗಾಡಿ ಡಾಕ್ಯುಮೆಂಟ್ ಸ್ಟೇಟಸ್ಸು ಏನಿದೆ, ಟ್ಯಾಕ್ಸ್, ಲೈಫ್ ಟೈಮ್ ಟ್ಯಾಕ್ಸಾ, ವಾಟರ್ ಟ್ಯಾಕ್ಸಾ, ಇನ್ಸೂರೆನ್ಸು, ಎಫ್ ಸಿ, ಈ ಥರ ಎಲ್ಲ ಮೆನ್ಷನ್ ಮಾಡಿ ಸೊ ಕ್ಯಾಟ್ಲಾಗ್ನ ಪ್ರತಿ ಆಕ್ಷನ್ಗೂ ಬರುವಂಥ ಕಸ್ಟಮರ್ಗೆ ಇದನ್ನು ಇಶ್ಯೂ ಮಾಡ್ತೀವಿ. ಸೊ ಹಾಗೆ ಇನ್ನೊಂದು ಬಂದರೆ ನಿಮ್ಮ ಮುಂದೆ ನೋಡ್ಬೋದು, ಟೂ ತೌಸಂಡ್ ಲೆವೆನ್ ಮಾಡಲ್ ಇದು ಟೊಯೋಟಾ ಕೊರೋಲಾ ಆಲ್ಟಿಸ್ ಇದು. ವೈಟ್ ಬೋರ್ಡ್ ವೆಹಿಕಲ್ ಸರ್ ಇದು. So vehicle with good condition ಇದೆ. ಈ ಎಲ್ಲ ಗಾಡಿಗಳು ಇದೇ ತಿಂಗಳು ಹದಿಮೂರನೇ ತಾರೀಕು ನಡೆಯುವಂಥ ಶ್ರೀರಾಮ್ ಆಟೋಮಾಲ್ನ ಅತಿ ದೊಡ್ಡ ಹರಾಜು ಮೇಳ ಇದೆ. ಸೊ ನಾವು ಗಣೇಶ ಅವತ್ತು ಗಣೇಶ ಚತುರ್ಥಿ ಮಾಡಿ ಅದ್ರ ಆ ಬೇಸ್ ಮೇಲೇ ಒಂದು ದೊಡ್ಡ ಹರಾಜು ಮೇಳ ನಾವು ಏರ್ಪಡಿಸಿದ್ವಿ ಸರ್. ಆಸಕ್ತರು ಭಾಗವಹಿಸ್ಬೋದು. Around one fifty plus vehicles ಆ ಆಕ್ಷನ್ಗೆ ಅವೈಲಬಲ್ ಇರುತ್ತೆ. So with R C, without R C sir. ಯಾರ್ಯಾರು ವಿತೌಟ್ ಆರ್ ಸಿ ಯಾವ್ಯಾವ ಇರ್ತವೆ, ಸೊ ತಗೊಳ್ಳೋ ಅಂಥವು ಇದೆ. ಅಂಥವಕ್ಕೆ ಲೋನ್ ಆಪ್ಷನ್ ಸಿಗೋಲ್ಲ. ವಿತ್ ಆರ್ ಸಿಯಿಂದ ಅರೌಂಡ್ ಹಂಡ್ರೆಡ್ ಪ್ಲಸ್ ವೆಹಿಕಲ್ಸ್ ಇರ್ತವೆ, ಅವೆಲ್ಲ ಲೋನ್ ಆಪ್ಷನ್ ಸಿಗುತ್ತೆ. ಆಸಕ್ತರು ಭಾಗವಹಿಸಿ, ಮಿಸ್ ಮಾಡ್ಕೊಂಡು ಹೋಗ್ಬೇಡಿ. ಇದೇ ತಿಂಗಳು ಹದಿಮೂರನೇ ತಾರೀಕು ಶ್ರೀರಾಮ್ ಆಟೋಮಾಲ್ ಯಲಂಕದಲ್ಲಿ ಅತಿ ದೊಡ್ಡ ಹರಾಜು ಮೇಳನ ನಾವು ಏರ್ಪಡಿಸಿದ್ದೀವಿ. ಈಗ ಮುಂದೆ ಬಂದರೆ ಇನ್ನೊಂದು two thousand eighteen model Baleno vehicle ಇದೆ. ಪೆಟ್ರೋಲ್ ವೇರಿಯಂಟ್ ವೆಹಿಕಲ್ ಸರ್ ಇದು. ಇದು ಸಿಂಗಲ್ ಓನರ್ ಓಡ್ತಾ ಇದೆ ಅಂದ್ರೆ ಬೆಂಗಳೂರು ಪಾಸಿಂಗ್ ಗಾಡಿ ಇದು. ಸೊ ಇದು ಸಹ ಆಕ್ಷನ್ಗೆ ಅವೈಲಬಲ್ ಇದೆ. ಸೊ ಇನ್ನೊಂದು ಹಾಗೆ ಬಂದರೆ ಇನ್ನೊಂದು twenty one ಮಾಡಲು, ಲೇಟೆಸ್ಟ್ ಶೇಪ್, ಆಪಲ್ ಶೇಪು ಸ್ವಿಫ್ಟು ಇದು. L X I to Z X I modify ಇರುವಂಥ ಗಾಡಿ ಸರ್ ಇದು. ಎಲ್ ಎಕ್ಸ್ ಐಯಿಂದ ಝೆಡ್ ಎಕ್ಸ್ ಐ ಆಗಿದೆ. ಟ್ವೆಂಟಿ ಒನ್ ಮಾಡಲ್ ಇದು. A C, power steering, power window, central lock, mag wheel ಇರುವಂಥ ಗಾಡಿ ಸರ್. ಇದು ಸಹ ಆಕ್ಷನ್ಗೆ ಅವೈಲಬಲ್ ಇದೆ. ಅರೌಂಡ್ ಸಿಕ್ಸ್ ಅಕ್ಕಪಕ್ಕದಲ್ಲಿ ಕ್ಲೋಸ್ ಆಗುತ್ತೆ ಸರ್ ಇದು. ಹಾಗೆ ಹೋಂಡಾ ಅಮೇಜು ಅಥವಾ ಸ್ವಿಫ್ಟ್ ಎಲ್ಲೋ ಬೋರ್ಡ್ ಇರ್ಬೋದು, ಇಟಿಯೋಸ್ಗಳಿರ್ಬೋದು, ಎಲ್ಲ ಗಾಡಿ ಸಹ ಇದೇ ತಿಂಗಳು ಹದಿಮೂರನೇ ತಾರೀಕು ಅತಿ ದೊಡ್ಡ ಹರಾಜು ಮೇಳದಲ್ಲಿ ಅವೈಲಬಲ್ ಇದೆ ಸರ್. ಸೊ ಅವಾಗಲಿಂದ ನೋಡಿರೋಂತೆಲ್ಲ ನೀವು ನೋಡ್ಬೋದು ವಿತ್ ಆರ್ ಸಿ ಇರುವಂಥ ಗಾಡಿಗಳು. ಸೊ ನನ್ನಿಂದೆ ನೋಡ್ಬೋದು ಇವೆರಡು ಲೈನು ವಿತೌಟ್ ಆರ್ ಸಿ ಗಾಡಿಗಳು ಸಹ ಇದು ಇದೇ ತಿಂಗಳು ಹದಿಮೂರನೇ ತಾರೀಕು ಇವೆಲ್ಲ ಸೇಲಿಗೆ ಬರ್ತವೆ. ಎಲ್ಲಾಂದರೆ ಎಲ್ಲ ಬರಲ್ಲ, ಇದರಲ್ಲಿ ಕೆಲವೊಂದು ವೆಹಿಕಲ್ ಬರ್ತವೆ. ಅರೌಂಡು ಸಿಕ್ಸ್ಟಿ ಪ್ಲಸ್ ವೆಹಿಕಲ್ ನಿಮಗೆ ಎಲ್ಲೋ ಬೋರ್ಡ್ ಗಾಡಿ ನೋಡ್ತಾರೆ, ಎಲ್ಲೋ ಬೋರ್ಡ್ ಆಗಿರ್ಬೋದು, ವೈಟ್ ಬೋರ್ಡ್ ಆಗಿರ್ಬೋದು, ವೈಟ್ ಬೋರ್ಡ್ ಆಗಿರ್ಬೋದು. ಸೊ ನಾನು ಏನು ಈಗ ತೋರಿಸ್ತಾ ಇದ್ದೀನಿ ಇವೆಲ್ಲ ವಿತೌಟ್ ಆರ್ ಸಿ ಇರುವಂಥ ಗಾಡಿಗಳು ಸರ್. ಇದೇ ತಿಂಗಳು ಹದಿಮೂರನೇ ತಾರೀಕು. ಸೊ ಇದರಲ್ಲೂ ಸಹ ಅರೌಂಡ್ ಫಿಫ್ಟಿ ಪ್ಲಸ್ ವೆಹಿಕಲ್ಲು ಸೇಲ್ಗೆ ಬರ್ತವೆ. ಯಾವ ಬರ್ತವೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಒಂದು ಐವತ್ತರಿಂದ ಅರವತ್ತು ಗಾಡಿ ಇಲ್ಲಿರುವಂಥವು ಸೇಲ್ಗೆ ಬರ್ತವೆ. ಇವೆಲ್ಲ ವಿತೌಟ್ ಆರ್ ಸಿ ಸರ್. ಇದಕ್ಕೆ ಯಾವುದೋ ಸಾಲ ಸೌಲಭ್ಯ ವ್ಯವಸ್ಥೆ ಸಿಗಲ್ಲ. ನಿಮ್ಗೇನಿದ್ರು ನಾನು ಫಸ್ಟ್ ತೋರಿಸ್ನಲ್ಲ, ವಿತ್ ಆರ್ ಸಿ ಇರುವಂಥ ಗಾಡಿಗಳು ಮಾತ್ರ ನಿಮಗೆ ಲೋನ್ ಫೆಸಿಲಿಟಿ ಸಿಗುತ್ತೆ. ಇವು ಯಾವಕ್ಕೂ ಲೋನ್ ಸಿಗೋದಿಲ್ಲ, ವಿತೌಟ್ ಆರ್ ಸಿ ಇರುವಂಥ ಗಾಡಿಗಳಿವು. ಇದೇ ತಿಂಗಳು ಹದಿಮೂರನೇ ತಾರೀಕು ದಯವಿಟ್ಟು ಮಿಸ್ ಮಾಡ್ಕೊಂಬಿಡಿ ಸರ್. ಇವೆಲ್ಲ ಗಾಡಿಗಳು ಸಹ ಅವೈಲಬಲ್ಗೆ ರೆಡಿ ಇದೆ. ಹಾಗೆ ನೀವು ನಾವು ಅವಾಗಲಿಂದ ನೋಡಿದ ಪ್ಯಾಸೆಂಜರ್ ಗಾಡಿಗಳು ನೋಡ್ದೆ, ಎಲ್ಲೋ ಬೋರ್ಡ್ ವೈಟ್ ಬೋರ್ಡ್ ನೋಡಿದ್ದೀವಿ. ಸೊ ಈಗ ನೋಡೋಣ ಸರ್, ನಾವು ಗೂಡ್ಸ್ ಗಾಡಿಗಳು ಯಾವ್ಯಾವ ಸಿಗುತ್ತೆ ನಮ್ಮಲ್ಲಿ ಅವೈಲಬಲ್ ಅಂತ ನೋಡೋಣ. ಸೊ ನಿಮ್ಮ ಮುಂದೆ ನೋಡ್ಬೋದು two thousand twenty three model Tata Ace Gold Plus ಇದು ಸಿಂಗಲ್ ನೋಡ್ತಾ ಇದೆ, ಬೆಂಗಳೂರು ಪಾಸಿಂಗ್ ಗಾಡಿ ಸರ್. ಕಂಟೈನರ್ ಗಾಡಿ ಯಾರೋ ಲಾಜಿಸ್ಟಿಕ್ ಅಥವಾ ಏನಾದರೂ ಯೂಸ್ ಮಾಡೋರಿದ್ರೆ ನೋಡ್ಬೋದು. Twenty three model single owner ಗಾಡಿ ವಿತ್ ಫ್ರೆಶ್ ಡಾಕ್ಯುಮೆಂಟ್ ಮಾಡ್ಕೊಡ್ತೀವಿ, ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀವಿ, ಅಪ್ಡೇಟ್ ಡಾಕ್ಯುಮೆಂಟ್ ಗಾಡಿ ಸರ್. ಇದು ಒಂದು ಫೋರ್ ತರ್ಟಿ ಅಕ್ಕಪಕ್ಕ ರೇಟಲ್ಲಿ ಕ್ಲೋಸ್ ಆಗುತ್ತೆ. Two thousand twenty three model sir ಇದು. ಸೊ ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಯಾರು ನೋಡ್ತೀರಾ ಅಂದರೆ two thousand sixteen model Tata Ace Mega ಇದೆ ಇದು. ಸೊ ಇದು ಸೆಕೆಂಡ್ ಓನರ್ ಬೆಂಗಳೂರಲ್ಲಿ ಇದೆ, ಇದು ತುಮಕೂರು ಪಾಸಿಂಗ್ ಗಾಡಿ, ಬೆಂಗಳೂರು ಗಾಡಿ ಟ್ರಾನ್ಸ್ಫರ್ ಆಗಿದ್ರೆ ಡಾಕ್ಯುಮೆಂಟಲ್ಲಿ ಅಪ್ಡೇಟ್ ಮಾಡ್ಕೊಡ್ತೀವಿ. ಒಂದು ಟೂ ತರ್ಟಿ ಲೆವೆಲಲ್ಲಿ ಕ್ಲೋಸ್ ಮಾಡ್ಕೊಡ್ತೀವಿ. ಟಾಟಾ ಏಸ್ ಮೆಗಾ ಇದು, ಇದು ಸಹ ಕಂಟೈನರ್ ಗಾಡಿ ಸರ್. ಸೊ ಹಾಗೆ ಬಂದರೆ ಇನ್ನೊಂದು two thousand nineteen model B S four engine Tata Ace Gold ಸಿಗುತ್ತೆ ಇದು. ಇದು ಸಹ ಒಂದು ತ್ರೀ ತ್ರೀ ಟೆನ್ ಬಜೆಟಲ್ಲಿ ಕ್ಲೋಸ್ ಮಾಡ್ಕೊಡ್ತೀವಿ. ಇದು ಬಿ ಎಸ್ ಫೋರ್ ಇಂಜಿನ್ ಸಿಗುತ್ತೆ. ಸೊ ನಮ್ಮಲ್ಲಿ ಟಾಟಾ ಎಸ್ನಲ್ಲಿ ಸರ್, ಟಾಟಾ ಏಸ್ ಅಥವಾ ಗೂಡ್ಸ್ ಗಾಡಿಯಲ್ಲಾಗಿರ್ಬೋದು, ನಿಮಗೆ ಫ್ಯೂಲ್ ಬಂದು ಡೀಸೆಲ್ಲು ಸಿಗುತ್ತೆ, ಪೆಟ್ರೋಲು ಸಿಗುತ್ತೆ, ಸಿ ಎನ್ ಜಿನೂ ಸಿಗುತ್ತೆ ಸರ್. ಎಲ್ಲ ರೀತಿ ಗಾಡಿಗಳಿದೆ. ನಿಮಗೆ ಕಂಟೈನರ್ ಬೇಕಾ ಕಂಟೈನರ್ ಇದೆ, ಟಾಪ್ ಟಾರ್ಪಲ್ ಬೇಕಾ ಟಾಪ್ ಟಾರ್ಪಲ್ ಇದೆ, ಆಫ್ ಬಾಡಿ ಬೇಕಾ ಆಫ್ ಬಾಡಿ ಇದೆ. ಸೊ ಟಾಟಾ ಏಸ್ ಗೋಲ್ಡ್ ಜೊತೆಗೆ ನಿಮಗೆ ಇಂಟ್ರಾದಲ್ಲಿ ನೋಡಬೇಕಂದ್ರೆ Intra V ten, V twenty, V thirty ಇದೆ, ಬುಲೆರೋ ಇದೆ, ದೋಸ್ತ್ ಇದೆ, ದೋಸ್ತಲ್ಲಿ ಬಡಾ ದೋಸ್ತ್ ಇದೆ. ಟಾಟಾ ಎಸಲ್ಲಿ ಎಚ್ ಟಿ ಬೇಕಾ, ಗೋಲ್ಡ್ ಬೇಕಾ, ಮಾರುತಿಲಿ ನೋಡ್ತಾ ಇದ್ರೆ ಸೂಪರ್ ಕ್ಯಾರಿ ಬೇಕಾ, ಎಲ್ಲ ಥರದ ಗಾಡಿನೂ ಅವೈಲಬಲ್ ಇದೆ ಸರ್. ನಿಮಗೆ ಎಲ್ಲ ರೀತಿ ಗಾಡಿ ಸಿಗುತ್ತೆ ಸರ್. ಯಾವತ್ತು ದಯವಿಟ್ಟು ಡೇಟ್ ನಾನು ಮೆನ್ಷನ್ ಮಾಡ್ಕೊಳ್ಳಿ. ಇದೇ ತಿಂಗಳು ಹದಿಮೂರನೇ ತಾರೀಕು ಶ್ರೀರಾಮ ಆಟೋಮಾಲ್ ಯಲಹಂಕದಲ್ಲಿ ಅತಿ ದೊಡ್ಡ ಹರಾಜು ಮೇಳ ಗಣೇಶ ಚತುರ್ಥಿ ಪ್ರಯುಕ್ತ ಗಣೇಶನ್ನು ಇಡ್ತಾ ಇದ್ದೀವಿ. ಗಣೇಶ ಇಟ್ಟು ಅದು ಅದು ಅದೇ ಪರ್ಪಸ್ಗೋಸ್ಕರನೇ ದೊಡ್ಡದಾಗಿ ಹರಾಜು ಮೇಳ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಆಸಕ್ತರು ಮಿಸ್ ಮಾಡ್ಕೊಂಬಿಡಿ. ಡೇಟು ಹದಿಮೂರನೇ ತಾರೀಕು ಇದೇ ತಿಂಗಳು ಸೆಪ್ಟೆಂಬರ್ ಹದಿಮೂರು ಶನಿವಾರದಂದು ದಯವಿಟ್ಟು ಮಿಸ್ ಮಾಡ್ಕೊಂಡು ಹೋಗಬೇಡಿ ಸರ್. ಸರ್ ಇದು Shriram Automall India Limited Yelahanka sir. ನೀವು Kogilu cross, airport road Kogilu cross ಬಂದರೆ, ಸೊ ರೈಟ್ ತೊಗೊಂಡು ಬಂದರೆ ಕೋಗಿಲು ಬಸ್ ಸ್ಟ್ಯಾಂಡು. ಸೊ ನಮ್ಮ ಪಕ್ಕನೇ B B M P lake ಇದೆ, ಲೇಕ್ ಪಾರ್ಕ್ ಇದೆ, ಅದ್ರ ಜೊತೆಗೆ D T D C courier office ಇದೆ ಸರ್. ಅದ್ರ ಪಕ್ಕದಲ್ಲಿರೋದೇ ಯಾರ್ಡು ಸರ್. ನಿಮ್ಗೆ ಇನ್ನೂ ಗೊತ್ತಾಗಲಿಲ್ಲ ಅಂದರೆ ಲೊಕೇಶನ್ಗೆ ಹೋಗಿ ಶ್ರೀರಾಮ್ ಆಟೋಮಾಲ್ ಯಲಹಂಕ ಅಂತ ಹೊಡೆದ್ರೆ ಡೈರೆಕ್ಟ್ ಲೊಕೇಶನ್ನೇ ಬರುತ್ತೆ, ಬರ್ಬೋದು ಸರ್. ಸೊ ನೀವು ಏನೇನು ಡಾಕ್ಯುಮೆಂಟ್ ತರಬೇಕು ಅಂದರೆ ನಿಮ್ಮ ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಜೊತೆಗೆ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ಅಮೌಂಟ್ ತೊಗೊಂಬನ್ನಿ. ಸೊ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ಅಮೌಂಟ್ ನಿಮಗೆ ರೀಫಂಡ್ ಆಗುತ್ತೆ. ಯಾವುದೋ ಗಾಡಿ ತೊಗೊಂಡಿಲ್ಲ ಅಂದರೆ ಒನ್ ಟ್ವೆಂಟಿ ರುಪೀಸ್ ಮಾತ್ರ ಕಟ್ಟಾಗುತ್ತೆ, ಅದು ರಿಜಿಸ್ಟ್ರೇಷನ್ ಚಾರ್ಜ್ ಅಂತ ಇಪ್ಪತ್ತು ಸಾವಿರ ನಿಮಗೆ ರೀಫಂಡ್ ಆಗುತ್ತೆ. ಸೊ ಯಾವುದನ್ನ ಗಾಡಿ ತೊಗೊಂಡ್ರೆ ಆ ಅಮೌಂಟು ಅದರಲ್ಲಿ ಮೈನಸ್ ಆಗುತ್ತೆ. ಉದಾಹರಣೆಗೆ ಒಂದು ಲಕ್ಷ ವಾಹನ ತೊಗೊಂಡ್ರೆ ಅಂದರೆ ಇಪ್ಪತ್ತು ಸಾವಿರ ಮೈನಸ್ ಆಗುತ್ತೆ, ಇನ್ನು ಎಂಬತ್ತು ಸಾವಿರ ಕಟ್ಬೋದಾಗಿದೆ.
ಸೊ ಆಸಕ್ತರು ಭಾಗವಹಿಸಿ ಸರ್. ಯಾರ್ಯಾರು ಕಸ್ಟಮರ್ ಬರ್ತಾರೋ ಅವ್ರಿಗೆಲ್ಲ ಇದೇ ರೀತಿ ಕ್ಯಾಟ್ಲಾಗ್ನ ನಾವು ಇಶ್ಯೂ ಮಾಡ್ತೀವಿ ಸರ್. ಗಾಡಿ ಬಗ್ಗೆ ಮಾಹಿತಿ ಸಿಗುತ್ತೆ, ಏನೇನು ಗಾಡಿ ಸೇಲ್ಗಿದೆ, ಏನೇನು ಮಾಡಲ್ಲು, ಏನೇನು ವೇರಿಯಂಟು, ಡಾಕ್ಯುಮೆಂಟ್ ಏನೇನಿದೆ ಅಂತ ಇದನ್ನು ಅಪ್ಡೇಟ್ ಮಾಡ್ತೀವಿ ಸರ್. ಸೊ ಅದ್ರ ಜೊತೆಗೆ ನಾವು ಶ್ರೀರಾಮ್ ಆಟೋಮಾಲ್ ವತಿಯಿಂದ ಪ್ರತಿ ವರ್ಷ ಸ್ಕಾಲರ್ಶಿಪ್ ಸಹ ಮಕ್ಕಳಿಗೆ ನಾವು ಪ್ರೊವೈಡ್ ಮಾಡ್ತೀವಿ ಸರ್. ಸೊ ನಿಮ್ಮ ಮಕ್ಕಳು ಯಾರಾದರೂ ಇದ್ದರೆ, ಎಂಟನೇ ತರಗತಿ ಯಾರು ಓದ್ತಾ ಇರ್ತೀರಾ, ಮಕ್ಕಳು ಯಾರು ಓದ್ತಾ ಇರ್ತಾರೆ, ಸೊ ಅಲ್ಲಿಂದ ಹಿಡಿದು ಅಪ್ ಟು ಸೆಕೆಂಡ್ ಪಿ ಯುವರೆಗೂ ಎಲ್ಲ ಮಕ್ಕಳಿಗೂ ಸ್ಕಾಲರ್ಶಿಪ್ ವ್ಯವಸ್ಥೆ ಇದೆ. ಸೊ ನೀವು ಆಸಕ್ತರು ಅವತ್ತು ಬಂದು ಮಾಹಿತಿ ತೊಗೊಳ್ಳಿ. ನಿಮ್ಮ ಮಕ್ಕಳಿಗೂ ಸಹ ಸ್ಕಾಲರ್ಶಿಪ್, ಯಾರು ಡ್ರೈವರ್ಸ್ ಮಕ್ಳು ಇರ್ತೀರಾ ಅಥವಾ ಯಾರು ಪೂರ್ ಪೀಪಲ್ಸ್ ಮಕ್ಕಳು ಯಾರಾದರೂ ಇದ್ದರೆ ಎಲ್ಲರಿಗೂ ಸಹ ಸ್ಕಾಲರ್ಶಿಪ್ ಅವೈಲಬಲ್ ಇದೆ. ಸಿಕ್ಸ್ಟಿ ಪರ್ಸೆಂಟ್ ಮೇಲೆ ಪ್ರೀವಿಯಸ್ ಇಯರ್ ಮಕ್ಕಳುಗಳು ಯಾರು ಸ್ಕೋರ್ ಮಾಡಿರ್ತಾರೋ ಅವರೆಲ್ಲರಿಗೂ ಸಹ ನಿಮಗೆ ಸ್ಕಾಲರ್ಶಿಪ್ ವ್ಯವಸ್ಥೆ ಇದೆ. ಆಸಕ್ತರು ನೀವು ಅವತ್ತು ಹರಾಜಿನಿಂದ ಬಂದರೆ ನಮ್ಮ ಅಕೌಂಟೆಂಟ್ ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಮಾಹಿತಿ ಎಲ್ಲ ಕೊಡ್ತಾರೆ. ನೀವು ಸ್ಕಾಲರ್ಶಿಪ್ ಸಹ ತೊಗೊಬೋದು ಸರ್. Thank you.